ಬುದ್ಧಿವಂತೆಯರ ಜಿಲ್ಲೆಗಳು ಇವು. ನನಗೆ ತಾಯಿನಾಡು ಎನ್ನುವುದೇ ಇಲ್ಲವಾಗಿದೆ. ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ ಒಂದು ಹೀಗೆ ಬಂದು ಒಂದು ಮಾತು ಸುಳಿದು ಹೋಯಿತು. ಪಾಕಿಸ್ತಾನದವರು ಅಂದರೆ ನನ್ನ ನನ್ನ ಶತ್ರುಗಳು, ಮುಸಲ್ಮಾನರು ನನ್ನ ಶತ್ರುಗಳು, ಬಾಂಗ್ಲಾದೇಶದವರು ನನ್ನ ಶತ್ರುಗಳು, ಮತ್ತೊಬ್ಬರು ನನ್ನ ಶತ್ರುಗಳು, ಅವನು ಬೇರೆ ಜಾತಿ, ಇವ ಬೇರೆ ಜಾತಿ, ನಾನು ಈ ಜಾತಿ. ಅಲ್ಲದೆ ಸಂಬಂಧ ಇಲ್ಲ, ಸಂಬಂಧ ಇದೆ. ಬಂಡವಾಳಶಾಹಿ ಪ್ರಪಂಚದ ಬೆಂಬಲವಿದೆ. ಶಸ್ತ್ರಾಸ್ತ್ರಗಳನ್ನು ಕೊಟ್ಟು ಕೊಲ್ಲಿ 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 ಅಂತ ಹೇಳ್ತಿದ್ದಾರೆ. ಸುಮ್ಮನೆ ಕಾಟಾಚಾರಕ್ಕೆ ಒಂದಷ್ಟು ಹೇಳ್ತಾರೆ, ಇಲ್ಲ ಮಾಡಬೇಡಿ ಅಂತ ಹೇಳ್ತಾರೆ. ಆದರೆ ಯಾರೂ ಅದನ್ನು ನಿಲ್ಲಿಸುವುದಿಲ್ಲ. ಇಸ್ರೇಲ್ನ ಶಸ್ತ್ರಾಸ್ತ್ರಗಳು ನಮ್ಮ ದೇಶದಲ್ಲಿ ತಯಾರಿ ಆಗ್ತಾ ಇದೆ. ಇದು ನಾವು ನಿಜವಾಗಲೂ ನಾಚಿಕೆ ಪಟ್ಕೊಳ್ಬೇಕಾಗಂತ ತುಂಬ ಇಂಥದ್ದನ್ನು ನಾವು ಕಂಡು ದುಃಖಿಸಬೇಕಾಗಿರುವಂಥ ಸಂಗತಿ ಇದು. ಆ ಗಲಭೆಗಳನ್ನು ಹುಟ್ಟು ಹಾಕಿ ಕೆಲವರನ್ನು ಮತ್ತೆ ದೇಶದ್ರೋಹಿಗಳು ಅಂತ ಕರೆದು ಅವರನ್ನು ಜೈಲಿಗೆ ದೂಡಲಾಗಿದೆ. ಅವರ ಮೇಲೂ ಕೂಡ ದೇಶದ್ರೋಹಿಗಳು ಅನ್ನುವ ಆರೋಪ. ಆದರೆ ನಿಜವಾದ ಧೀಮಂತರು, ನಿಜವಾದ ದೇಶಭಕ್ತರು ಅವರೇ. ಉಮರ್ ಖಾಲಿದ್, ನಟಾಶಾ ನರ್ವಾಲ್, ದೇವಾಂಗನಾ ಕಲಿಟಾ, ಶರ್ಜೀಲ್ ಇಮಾಮ್, ಇಶ್ರತ್ ಜಹಾನ್, ಖಾಲಿದ್ ಸೈಫಿ, ಸಫೂರಾ ಜರ್ಗರ್, ಆಸಿಫ್ ಇಕ್ಬಾಲ್ ತನ್ಹಾ ಮತ್ತು ಇನ್ನೂ ಇನ್ನೂ ಅನೇಕರು. ಗೊತ್ತಿಲ್ಲದಿರುವಂಥ ಆದಿವಾಸಿಗಳು, ಬಡವರು, ಯಾರ ಹೆಸರು ಯಾರು ಗೊತ್ತು ಅಂಥವ್ರು ನೂರಾರು ಜನ, ಸಾವಿರಾರು ಜನ ಜೈಲಿನಲ್ಲಿದ್ದಾರೆ. ಈಗ ಕೆಲವರು ಹೇಳ್ತಿರೋ ಹಾಗೆ ಒಂದು ಸಾವಿರ ವರ್ಷದಿಂದ ಅಲ್ಲ, ಖಂಡಿತ ಅಲ್ಲ. ವಸಾಹತು ದೇಶ ಅಂತ ಹೇಳಿದ್ರೆ ಇಲ್ಲಿ ಬಂದು ತಳವೂರಿ ತಮ್ಮ ದೇಶಕ್ಕೆ ಇಲ್ಲಿಯ ಸಾಮಾನು, ಇಲ್ಲಿಯ ಆಸ್ತಿಯನ್ನು ದೋಚಿಕೊಂಡು ಹೋಗುವಂಥದ್ದು. ಅದು ಇಂಗ್ಲೆಂಡ್ ಮಾಡಿದ್ದು. ಇಲ್ಲಿಗೆ ಬಂದು ಮೊಘಲರು ಮಾಡಲಿಲ್ಲ, ಇಲ್ಲಿಯವರು ಆಗಿಬಿಟ್ರು ಅವರು. ಅಲ್ಲಿಯ ನದಿ, ನೆಲಮೂಲ, ಜಲಮೂಲ ಎಲ್ಲವನ್ನು ತೆಗೆದು ಹಾಕಿ ಮತ್ತೆ ಅಲ್ಲಿಯ ಜನರು, ಅಲ್ಲಿ ಸಾವಿರಾರು ವರ್ಷಗಳಿಂದ ಇರುವಂಥ ಜನರು, ಆ ಶೊಂಪ್ ಎನ್ನುವಂಥ ಬುಡಕಟ್ಟು ಜನಾಂಗ, ಅವರು ದಿಕ್ಕಾಪಾಲಾಗ್ತಾರೆ, ತಬ್ಬಗ್ಲಿಲಾಗ್ತಾರೆ. ಅವ್ರಿಗೆ ಏನು ಬೇಕಾದರೂ ಆಗಲಿ, ಆದರೆ ನಮಗೆ ಇದು ಬೇಕು, ಇದು ಒಂದು ವ್ಯಾಪಾರ ಕೇಂದ್ರವಾಗಬೇಕು ಅಂತ ಈ ಸರ್ಕಾರ ಹೊರಟಿದೆ. ಇದು ದೇಶದ ಗಮನಕ್ಕೆ ಬಂದಿಲ್ಲ. ನಾನು ಗ್ರೆಗೊರಿ ಪತ್ರಾವು ಅಂತ ಹೇಳಿ ಒಬ್ಬರನ್ನು ಒಕ್ಕಲೆಬ್ಬಿಸಲಾಯಿತು ರೈತರನ್ನು, ಈಗ ಒಂದು ಹದಿನೈದು ವರ್ಷದ ಹಿಂದೆ, ಹದಿನೈದು ಇಪ್ಪತ್ತು ವರ್ಷದ ಹಿಂದೆ. ಅದು ಭಯಂಕರವಾದ ವಿಡಿಯೋ. ಅದನ್ನು ಒಕ್ಕಲೆಬ್ಬಿಸ್ತಿರುವಾಗ ಅವರ ಮನೆಯನ್ನು ಕೆಡವುವಾಗ, ಅವರ ಮರಗಳನ್ನು ಕೆಡವುವಾಗ, ಅವರ ತೋಟದ ಮರಗಳನ್ನು, ಭಯಂಕರವಾದ ವಿಡಿಯೋ. ಅವರ ವೃದ್ಧೆ ತಾಯಿ, ಅವರ ತಾಯಿ ವೃದ್ಧೆ, ಆಕೆಯೂ ಇದ್ದಾರೆ ಆ ವಿಡಿಯೋದಲ್ಲಿ. ನಾನು ನಿಜವಾಗಲೂ ಅನ್ನ ಅಲುಗಾಡಿಸಿಬಿಡ್ತು ಅದು. ಆ ಬಗ್ಗೆ ಅನೇಕ ಕಥೆಗಳನ್ನು ನಾವು ಕೇಳಿದ್ದೇವೆ, ನೋಡಿದ್ದೇವೆ ಅಂತ ಕಣ್ಣಾರೆ ಕಂಡಿದ್ದೇವೆ. ನಾನು ಗ್ರೆಗೊರಿ ಪತ್ರ ಅವರನ್ನು ಹೋಗಿ ಮಾತಾಡಿಸಿದೆ. ಅದು ಎಲ್ಲೋ ಒಂದು ಮೂಲೆಯಲ್ಲಿ ಇದ್ದರವರು. ಅವರನ್ನು ಇಲ್ಲಿಂದ ಒಕ್ಕಲೆಬ್ಬಿಸಿ ಎಲ್ಲೋ ಒಂದು ಕಡೆಗೆ ಒಗೆದು ಹಾಕಿದ್ರು. ಅವರು ಅನೇಕ ವರ್ಷಗಳ ಕಾಲ ತನ್ನ ಹಕ್ಕುಗಾಗಿ ಹೋರಾಡಿ ಹಕ್ಕಿಗೆ ಬೇರೆಯವರೆಲ್ಲರೂ ಮಾರಿಬಿಟ್ಟಿದ್ರು, ಸರ್ಕಾರಕ್ಕೆ ಮಣಿದು ಮತ್ತು ಆ ಕಂಪನಿಗಳಿಗೆ ಮಣಿದು ಮಾರಿಬಿಟ್ಟಿದ್ರು. ಇವರು ಹಠ ಹಿಡಿದ್ರು. ಪಾಪ ಅವರೂ ಕಡೆ ಕೂಡ ಭಾಳ ಹೆಣ್ಣಾದರು. ನಾನು ಹೋಗುವ ಹೊತ್ತಿಗೆ ತುಂಬ ಕಹಿಯಾಗಿತ್ತು, ತುಂಬ ದುಃಖದಿಂದ ಇತ್ತು. ಅವ್ರು ಹೇಳಿದರು, ನೀವು ಬಯಲುಸೀಮೆಯವರು, ನೀವು ಅಂದುಕೊಳ್ತೀರಿ ಇವರು ಬುದ್ಧಿವಂತರ ಜಿಲ್ಲೆ ಅಂಥೇಳಿ. ಇಲ್ಲ ಸರ್, ಇದು ಬುದ್ಧಿವಂತೆ ಬುದ್ಧಿವಂತೆಯರ ಜಿಲ್ಲೆಗಳು ಇವು. ಕಮ್ಮಿ ಬುದ್ಧಿ ಇದೆ ಸರ್. ನಮ್ಮ ಜಿಲ್ಲೆಯನ್ನು, ನಮ್ಮ ಕರಾವಳಿಯನ್ನು ನಾವೇ ಹಾಳು ಮಾಡ್ಕೊಳ್ತಿದ್ದೇವೆ, ನಮ್ಮ ಜನರನ್ನು ನಾವೇ ಹಾಳು ಮಾಡ್ಕೊಳ್ತಿದ್ದೇವೆ ಅಂತ ಹೇಳಿ. ಬೆತ್ಲೆಹೆಮ್ ಮತ್ತು ಜೆರೂಸಲೇಮ್ ಎರಡೂ ಇರುವುದು ಇದ್ದದ್ದು ಪುರಾತನ ಪ್ಯಾಲೆಸ್ಟೈನ್ನಲ್ಲಿ, ಇಸ್ರೇಲ್ನಲ್ಲಿ. ಆ ಜಾಗಗಳು ಇವತ್ತಿಗೂ ಇವೆ.
ಪ್ಯಾಲೆಸ್ತೈನ್, ಗಾಜಾ, ಪ್ಯಾಲೆಸ್ತೀನಿಯರು, ಆ ಜಾಗ, ಆ ಜಾಗದ ಜನರಿಗೆ ಈಗ ಏನಾಗ್ತಾ ಇದೆ? ನಮ್ಮ ದೇಶವೂ ಸೇರಿದಂತೆ ಈ ಪ್ರಪಂಚ ಈಗ ಅದನ್ನು ನೋಡ್ತಾ ಏನನ್ನು ಮಾಡ್ತಾ ಇದೆ ಅನ್ನುವಂಥದ್ದನ್ನು ಈ ಸಭೆಯಲ್ಲಿರುವ ಬಹುಶಃ ಯಾರಿಗೂ ಕೂಡ ಬಹುಶಃ ವಿವರಿಸಬೇಕಾದ್ದಿಲ್ಲ, ಬಿಡಿಸಿ ಹೇಳಬೇಕಾದ್ದಿಲ್ಲ. ಹಿರಿಯರಿಗಂತೂ ವಿವರಿಸುವ ಅಗತ್ಯ ಬೀಳಕೂಡದು. ಅದಕ್ಕಾಗಿ ನಾನು ಇಂದಿನ ನಮ್ಮ ಮಾತಿಗೆ ಬೆತ್ಲೆಹೇಮ್ ಮತ್ತು ರಾಕ್ಷಸ ಮೃಗ ಅಂತ ಹೆಸರಿಟ್ಕೊಂಡಿದ್ದೇನೆ. ಗಾಂಧೀಜಿಯವರನ್ನು ಮೊತ್ತ ಮೊದಲ ಬಾರಿಗೆ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಭೇಟಿಯಾದಾಗ ಅವರಿಗೂ ಇವ್ರಿಗೂ ಒಂದು ವಾಗ್ವಾದ ನಡೀತದೆ. ಅದು ಬಹಳ ಏನೋ ಇಬ್ಬರಿಗೂ ಏನೋ ಸಮಾಧಾನ ಕೊಡುವಂತಹ ವಾಗ್ವಾದ ಆಗಿರಲಿ, ಇತಿಹಾಸ ಪ್ರಸಿದ್ಧವಾಗಿರುವಂತಹ ಒಂದು ಸಂವಾದ ವಾಗ್ವಾದ ಅವರಿಬ್ಬರ ನಡುವೆ ಆದದ್ದು ಅವರವರ ನಿಲುವುಗಳಿಂದಾಗಿ. ಆಗ ಗಾಂಧೀಜಿ, ಇಲ್ಲಪ್ಪ, ನಾವು ನೋಡಿ ನೀನು ನಿಮ್ಮ ದೇಶವನ್ನು ಕುರಿತು ಯೋಚನೆ ಮಾಡು, ಕೇವಲ ನಿಮ್ಮ ದಲಿತ ಜನಾಂಗವನ್ನು ಕುರಿತು ಮಾತ್ರ ಅಲ್ಲ, ನನ್ನ ಕಾಳಜಿ ಇದು ಅಂದರೆ ಇವರು ನನಗೆ ತಾಯಿನಾಡು ಎನ್ನುವುದೇ ಇಲ್ಲವಾಗಿದೆ, ನನಗೆ ತಾಯಿನಾಡು ಇಲ್ಲುವುದೇ ಅನ್ನುವುದೇ ಇಲ್ಲವಾಗಿದೆ ಗಾಂಧಿಯವರೇ ಅಂತ ಹೇಳ್ತಾರೆ. ಅದು ಇದೆಲ್ಲ ಬರುವುದು ಯಾಕೆ ಅಂತ ಹೇಳಿದ್ರೆ, ಮರ ನಾನಲ್ಲ, ಮರ ಬೇರೆ, ಅದನ್ನು ಕಡಿಯಬಹುದು. ಭೂಮಿಯನ್ನು ಬುಲ್ಡೋಸರ್ ಹಾಕಿ ಎತ್ತು ಬಿಡಬಹುದು, ಈ ಬಿಲ್ಡಿಂಗ್ ಮೇಲೆ ಬಾಂಬ್ ಹಾಕ್ಬೋದು, ಅವರನ್ನು ಸಾಯಿಸ್ಬೋದು, ಇವರನ್ನು ದೂರ ಇಡಬೇಕು, ಅವರನ್ನು ಮುಟ್ಟಬಾರದು. ಮತ್ತೊಂದು ಇದು ನನ್ನ ಹತ್ರ ಬರಬಾರ್ದು, ಇದು ಅನ್ಯ, ಇದು ಪರಕೀಯ, ಇದು ದ್ವಿತೀಯ, ಎರಡನೇ ಇದು ಅಂತ ಅಂದುಕೊಂಡಾಗ ಈ ಸಮಸ್ಯೆಗಳು ಬರ್ತವೆ. ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಒಂದು ಮಾತಿದೆ, ಬಹಳ ಪ್ರಿಯ ಪ್ರಿಯವಾದ ಮಾತು, ಅದು ಬಹಳ ಗಹನವಾದ ಮಾತು. ದ್ವಿತೀಯಾತ್ ವೈ ಭಯಂ ಭವತಿ, ಎರಡನೆಯದರಿಂದ ಭಯ ಉಂಟಾಗುತ್ತದೆ. ಅಂದರೆ ಭಯ ಅಂದರೆ ಅಲ್ಲಿ ಇದು ಕೂಡದು. ನಾವು ಯಾವಾಗ ಎರಡಾಗಿ ಒಡೆದುಕೊಳ್ತೀವೋ, ಎರಡು ಅಂದುಕೊಳ್ತೀವೋ, ಅಲ್ಲಿ ಬಿರುಕು ಶುರುವಾಗತ್ತೆ. ಆ ಬಿರುಕಿನ ಹಿಂದೆ ಕ್ರೌರ್ಯ ಇರುತ್ತೆ, ಕ್ರೋಧ ಇರುತ್ತೆ, ಶೋಷಣೆ ಇರುತ್ತೆ, ಮತ್ತು ಆತ್ಮವಂಚನೆ ಇರುತ್ತೆ, ಮತ್ತು ಆತ್ಮ ವಿನಾಶ ಇರ್ತದೆ. ಅಂದರೆ ಅಂದಿನ ಕಾವ್ಯ ಬೇಂದ್ರೆಯವರು ಏನನ್ನು ಮಾಡಿದರು ಮತ್ತು ಏನಾಗಿ ಹೋಯಿತು, ಏನಾಗಿ ಹೋಯಿತು ಅನ್ನುವಾಗ ಅಲ್ಲಿ ಒಂದು ವಿಷಾದದ ಒಂದು ದನಿಯೂ ಇದೆ. ಮತ್ತು ಇವತ್ತಿನ ನಮ್ಮ ಕಾವ್ಯ ಇದರ ಗತಿ ಸ್ಥಿತಿ ಏನು ಅನ್ನುವಾಗ ಬಹಳ ಬಹಳ ವಿಷಾದದ ದನಿ ಇದೆ. ಪ್ರಪಂಚದಲ್ಲಿ ಪ್ರತಿಯೊಂದಕ್ಕೂ ಸಂಬಂಧಪಟ್ಟಿರೋದು ಒಂದು ಮತ್ತೊಂದಕ್ಕೆ. ಹಾಗಾಗಿ ಬಹಳ ದೊಡ್ಡ ಮಾತು, ಇವತ್ತಿನ ಕನ್ನಡದ ಬಹಳ ದೊಡ್ಡ ಮನಸ್ಸು, ದೊಡ್ಡ ಬಹಳ ದೊಡ್ಡ ಮನುಷ್ಯ ಹೇಳಿರುವಂಥ ಮಾತು ಚಿಕ್ಕವರಿಗೆ ಗೊತ್ತಿಲ್ಲದಿರ್ಬೋದು, ದೊಡ್ಡವರಿಗೆ ಗೊತ್ತಿರುತ್ತೆ. ಸಂಬಂಧ ಅನ್ನೋದು ದೊಡ್ಡದು ಕಣ.
ಸಂಬಂಧ ಅನ್ನೋದು ದೊಡ್ಡದು ಕಣ. ಯಾವಾಗಲೂ ಒಂದಕ್ಕೊಂದಕ್ಕೊಂದು ನನಗೆ ಸಂಬಂಧಪಟ್ಟಿದ್ದಲ್ಲ. ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ ಒಂದು ಹೀಗೆ ಬಂದು ಒಂದು ಮಾತು ಸುಳಿದು ಹೋಯಿತು. ಪಾಕಿಸ್ತಾನದವರು ಅಂದರೆ ನನ್ನ ನನ್ನ ಶತ್ರುಗಳು, ಮುಸಲ್ಮಾನರು ನನ್ನ ಶತ್ರುಗಳು, ಬಾಂಗ್ಲಾದೇಶದವರು ನನ್ನ ಶತ್ರುಗಳು, ಮತ್ತೊಬ್ಬರು ನನ್ನ ಶತ್ರುಗಳು, ಅವನು ಬೇರೆ ಜಾತಿ, ಇವ ಬೇರೆ ಜಾತಿ, ನಾನು ಈ ಜಾತಿ. ಅಲ್ಲದೆ ಸಂಬಂಧ ಇಲ್ಲ, ಸಂಬಂಧ ಇದೆ. ನನಗೆ ಸಂಬಂಧಪಟ್ಟದ್ದಲ್ಲ ಅನ್ನುವಂಥದ್ದು ಪ್ರಪಂಚದಲ್ಲಿ, ಈ ಲೋಕದಲ್ಲಿ, ಈ ವಿಶ್ವದಲ್ಲಿ ಯಾವುದೂ ಇಲ್ಲ. ಪ್ರತಿಯೊಂದು ಒಂದು ಮತ್ತೊಂದರ ಜೊತೆಗೆ ಗಾಢವಾದ ಸಂಬಂಧ ಹೊಂದಿರೋದು ಮಾತ್ರದಲ್ಲ, ಅಂತಿಮವಾಗಿ ನೋಡಿದ್ರೆ ಸತ್ವ ಒಂದೇ, ಏಕಂ ಸತ್. ಬಹಳ ಮುಖ್ಯವಾಗಿ ಅದನ್ನು ಗಮನಿಸಬೇಕು ನಾವು. ಅದೇ ಕಾರಣಕ್ಕಾಗಿ ಇಂಗ್ಲಿಷ್ ಸಾಹಿತ್ಯ ವಿದ್ಯಾರ್ಥಿಗಳು ಇದನ್ನು ತಿಳಿದುಕೊಂಡಿರಬೇಕು. ಇ ಎಂ ಫಾರ್ಸ್ಟರ್ ಅನ್ನುವಂತಹ ಬಹಳ ದೊಡ್ಡ ಲೇಖಕ, ಕಳೆದ ಶತಮಾನದ ಆದಿಯಲ್ಲಿ ಬಂದವ, ಬಹಳ ದೊಡ್ಡ ಲೇಖಕ, ಭಾರತದ ಜೊತೆಗೆ ಬಹಳ ದೊಡ್ಡ ನಂಟನ್ನಿಟ್ಕೊಂಡವ. ಓನ್ಲಿ ಕನೆಕ್ಟ್, ಓನ್ಲಿ ಕನೆಕ್ಟ್. ಯಾಕಪ್ಪ ಡಿಸ್ಕನೆಕ್ಟ್ ಮಾಡ್ತೀನಿ? ಪ್ಲೀಸ್ ಕನೆಕ್ಟ್, ಕನೆಕ್ಟ್ ಮಾಡಿಕೋ. ನಿನಗೆ ನೀನು ಸಿಕ್ಕೋದು, ನಿನಗೆ ನೀನು ಸಿಕ್ಕೋದು ನೀನು ಕನೆಕ್ಟ್ ಮಾಡಿಕೊಂಡಾಗ ಮಾತ್ರ ಅನ್ನುವಂಥದ್ದು. ಕವನ ಸಂಕಲನ ಇದೆ. ನನಗೆ ನಿಜವಾಗ್ಲೂ ವಿಮರ್ಶಕ ಅಂತ ಯಾರಾದ್ರು ಕರೆದಾಗ ಭಾಳ ಬೇಸರ ಆಗಿಬಿಡ್ತದೆ. ದಯವಿಟ್ಟು ನನ್ನನ್ನು ಕರಿಬೇಡಿ, ನಾನು ವಿಮರ್ಶಕ ಅಲ್ಲ. ನಾನು ಮೂಲಭೂತವಾಗಿ ಕವಿ ಮತ್ತು ರಂಗ ನಿರ್ದೇಶಕ. ನಾಟಕ ಮಾಡಿದಾಗಲೂ ಅದು ಕಾವ್ಯ ಅಂದ್ಕೊಂಡೇ ಮಾಡಿದವನು. ನನಗೆ ಕೆಲವು ವಿಷಯಗಳನ್ನು ಹೇಳಬೇಕಾಗಿತ್ತು. ಆ ವಿಷಯಗಳು ಈ ಲೋಕ ಜಿಜ್ಞಾಸೆಯ ವಿಷಯಗಳಿಗೆ ಬರ್ತಿದ್ದೇನೆ. ಈಗ ಭಾಳ ಚುಟುಕಾಗಿ ಮುಗಿಸಿಬಿಡ್ತೇನೆ, ವಾಪಸ್ ಬರ್ತೇನೆ. ಗಾಜಾ, ಪ್ಯಾಲೆಸ್ತೈನ್, ಇವತ್ತು ಈ ಪ್ರಪಂಚದಲ್ಲಿ ನಡೀತಿರುವಂತಹ ದೊಡ್ಡ ವಿದ್ಯಮಾನ, ನಮ್ಮ ನಿಮ್ಮ ಬದುಕನ್ನು, ಈ ಪ್ರಪಂಚದ ಗತಿಯನ್ನು ನಿರ್ಧರಿಸುವ ನಿರ್ಧರಿಸಬಲ್ಲಂಥ ಏಕೈಕ ವಿದ್ಯಮಾನ ಒಂದಿದೆ ಅನ್ನೋದು ನೀನು ಹೇಳು ಅಂದರೆ ಹತ್ತಾರು ವಿದ್ಯಮಾನಗಳಿದ್ದಾವೆ, ಆದರೆ ಒಂದು ವಿದ್ಯಮಾನವನ್ನು ತೆಗೆದು ಮುಂದೆ ನಿಲ್ಲಿಸು ಅಂದರೆ ಅದು ಗಾಜಾ, ಪ್ಯಾಲೆಸ್ತೈನ್. ಅಲ್ಲಿ ಅವರ ಜ ಅಲ್ಲಿ ಅವರ ಮೇಲೆ ನಡೀತಿರುವಂಥ ನಿರಂತರವಾದ ದಾಳಿ, ಅದು ನರಮೇಧ. ಇಂಗ್ಲೀಷ್ ದಯವಿಟ್ಟು ಈ ಪದವನ್ನು ನೆನಪಿಟ್ಕೊಳ್ಳಿ ಮಕ್ಕಳು, genocide, G O N O C I D E. ಈ ಮಾತನ್ನು ಬರೆದಿಟ್ಟುಕೊಂಡು ಹೋಗಿ ಇದರ ಅರ್ಥವೇನು ಅನ್ನೋದನ್ನು ನೀವು ಗೂಗಲ್ನಲ್ಲಿ ನೋಡಿ. ಅಲ್ಲಿ ನಿರಂತರವಾಗಿ ನರಮೇಧ ಆಗ್ತಾ ಇದೆ, ಕಗ್ಗೊಲೆ, ಸಾಮೂಹಿಕ ಕಗ್ಗೊಲೆ ಆಗ್ತಾ ಇದೆ. ಮತ್ತು ಆ ಕಗ್ಗೊಲೆಯನ್ನು ನೋಡ್ತಾ ಅವಕ್ಕೆಲ್ಲವುದಕ್ಕೂ ಕೂಡ ಪಾಶ್ಚಾತ್ಯ ಪ್ರಪಂಚದ, ಬಂಡವಾಳಶಾಹಿ ಪ್ರಪಂಚದ ಬೆಂಬಲವಿದೆ. ಶಸ್ತ್ರಾಸ್ತ್ರಗಳನ್ನು ಕೊಟ್ಟು ಕೊಲ್ಲಿ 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 ಅಂತ ಹೇಳ್ತಿದ್ದಾರೆ. ಸುಮ್ಮನೆ ಕಾಟಾಚಾರಕ್ಕೆ ಒಂದಷ್ಟು ಹೇಳ್ತಾರೆ, ಇಲ್ಲ ಮಾಡಬೇಡಿ ಅಂತ ಹೇಳ್ತಾರೆ, ಆದರೆ ಯಾರೂ ಅದನ್ನು ನಿಲ್ಲಿಸುವುದಿಲ್ಲ. ಮತ್ತು ಅತ್ಯಂತ ದುಃಖಕರವಾದ ಸಂಗತಿ ಏನು ಅಂತ ಹೇಳಿದ್ರೆ, ನಮ್ಮ ದೇಶ ಭಾರತ ಸ್ವಾತಂತ್ರ್ಯ ಪೂರ್ವದಿಂದಲೂ ಗಾಂಧಿಯಿಂದ ಮೊದಲುಕೊಂಡು ಪ್ಯಾಲೆಸ್ತೀನಿಯರನ್ನು ಅವರ ಜಮೀನಿನ ಮೇಲೆ, ಅವರ ಜೀವನದ ಮೇಲೆ ಆಕ್ರಮಣ ನಡೆಸಿ, ಅವರನ್ನು ಹೊಡೆದೋಡಿಸಿ, ಅವರನ್ನು ಒತ್ತರಿಸಿ ಯಾವ ಒಂದು ಇಸ್ರೇಲ್ ಅನ್ನುವಂಥ ದೇಶ ಅಲ್ಲಿ ನೆಲೆ ಊರಿದೆಯೋ, ಇದು ತಪ್ಪು, ಪ್ಯಾಲೆಸ್ತೀನಿಯರ ಬೆಂಬಲ ಇದೆ, ಪ್ಯಾಲೆಸ್ತೀನಿಯರಿಗೆ ನ್ಯಾಯ ಸಿಗಬೇಕು ಅಂತ ಆವಾಗಿಂದಲೂ ಹೇಳ್ತಾ ಬಂದದ್ದು. ಮತ್ತು ಈಚಿನ ಇವತ್ತಿಗೂ ಕೂಡ ನಮ್ಮ ನಮ್ಮ ಅಧಿಕೃತ ನೀತಿ ಅದೇ ಆಗಿದೆ, ಆದರೆ ನಿಜವಾಗಲೂ ಅದನ್ನು ಪಾಲಿಸ್ತಾ ಇಲ್ಲ. ಬರ್ತಾ ಬರ್ತಾ ಬಿಟ್ಟುಕೊಟ್ಟು ಕಳೆದ ಹತ್ತು ವರ್ಷಗಳಲ್ಲಿ, ಹತ್ತು ಹನ್ನೊಂದು ವರ್ಷಗಳಲ್ಲಿ ಸಂಪೂರ್ಣ ಬಿಟ್ಟು ಹೋಗಿದೆ. ಇಸ್ರೇಲ್ಗೆ ಶಸ್ತ್ರಾಸ್ತ್ರಗಳನ್ನು ನಮ್ಮ ದೇಶವೂ ಕೊಡ್ತಾ ಇದೆ. ಇಸ್ರೇಲ್ನ ಶಸ್ತ್ರಾಸ್ತ್ರಗಳು ನಮ್ಮ ದೇಶದಲ್ಲಿ ತಯಾರಿ ಆಗ್ತಾ ಇದೆ. ಇದು ನಾವು ನಿಜವಾಗಲೂ ನಾಚಿಕೆ ಪಟ್ಕೊಳ್ಬೇಕಾಗಂತ, ತುಂಬ ಇಂಥದ್ದನ್ನು ನಾವು ಕಂಡು ದುಃಖಿಸಬೇಕಾಗಿರುವಂಥ ಸಂಗತಿ ಇದು. ಉನ್ನತವಾಗಿರುವಂಥ ಮೌಲ್ಯಗಳನ್ನು ಎತ್ತಿ ಹಿಡಿತಿದ್ದಂಥ ದೇಶ ಇವತ್ತು ನಮ್ಮ ದೇಶ, ನಿಮ್ಮ ನಮ್ಮ ದೇಶ ಏನಾಗಿದೆ ಇವತ್ತು, ಇದನ್ನು ಕಾಣಬೇಕು. ಜೊತೆಗೆ ನನಗೆ ಒಂದಷ್ಟು ಹೆಸರುಗಳು ಓದ್ತೇನೆ. ನಮ್ಮ ದೇಶದಲ್ಲಿ ಈಗ ಯಾವ ಬಗೆಯ ಸತ್ಯಗಳನ್ನು ನಾನು ಮುಂದಿಡ್ತಿದ್ದೀನೋ ಈ ಸತ್ಯಗಳನ್ನು ಅತ್ಯಂತ ಸಾತ್ವಿಕವಾಗಿ ಸಂವಿಧಾನದ ಪ್ರತಿಯನ್ನು ಕೈಯಲ್ಲಿ ಹಿಡಿದು ಹೇಳುವಂಥ, ಸಂವಿಧಾನಬದ್ಧರಾಗಿ ಸಂಪೂರ್ಣ ಶಾಂತಿಯುತವಾಗಿ ಪ್ರತಿಭಟಿಸಿರುವಂಥ ಅನೇಕ ಜನರನ್ನು ಇವತ್ತು ಪ್ರ ಈ ದೇಶದ ನಿಜವಾದ ಧೀಮಂತರು ಅವರನ್ನು ಜೈಲಿಗೆ ದೂಡಲಾಗಿದೆ. ಹೆಸರು ಹೇಳ್ತೇನೆ ನೋಡಿ, B K sixteen, Bhima Koregaon sixteen ಅಂತ ಕರೀತಾರೆ ಅವರನ್ನು. Surendra Gadling, Sudhir Dhawale, Rona Wilson, Shoma Sen, Mahesh Raut, Sudha Bharadwaj, Arun Ferreira, Gautam Navlakha, Varavara Rao, Vernon Gonsalves, Anand Teltumbde, Hany Babu, Sagar Gokhale, Ramesh Gaichod, Jyoti Jagtap. ಮತ್ತು ಹದಿನಾರನೆಯವರು ದಿವಂಗತರಾಗಿರುವಂಥ ಫಾದರ್ ಸ್ಟ್ಯಾನ್ ಸ್ವಾಮಿ. ಅವರು ಜೈಲಿನಲ್ಲೇ ತೀರಿಕೊಂಡರು. ಎಂಬತ್ತು ವರ್ಷಕ್ಕಿಂತ ಹೆಚ್ಚು ವಯಸ್ಸಾಗಿತ್ತು ಅವರಿಗೆ, ಕೈ ನಡುಗ್ತಾ ಇತ್ತು. ಅವರನ್ನು ಅನೇಕ ರೀತಿಯಲ್ಲಿ ನಿರ್ಲಕ್ಷ್ಯ ಮಾಡಿ ಅನಾರೋಗ್ಯಕ್ಕೆ ದೂಡಿ ಅವರನ್ನು ಜೈಲಲ್ಲೇ ಒಂದು ರೀತಿಯಲ್ಲಿ ನ್ಯಾಯಾಂಗ ಕೊಲೆ ಅನ್ನುವಂಥದ್ದನ್ನು ಕರಿಬೋದು, ಒಂದು ಜುಡಿಷಿಯಲ್ ಮರ್ಡರ್ ಥರ ಆಗೋಯ್ತದು. ಈ ಹ ಈ ಉಳಿದ ಹದಿನೈದು ಜನರಲ್ಲಿ ಕೆಲವರು ಈಗ ಎಷ್ಟೋ ವರ್ಷಗಳ ನಂತರ ಶತಪ್ರಯತ್ನ ಮಾಡಿ ಅವರು ಜಾಮೀನಿನ ಮೇಲೆ ಹೊರಗೆ ಬಂದಿದ್ದಾರೆ. ಅವರನ್ನು ದೇಶದ್ರೋಹಿಗಳು, ಅಂದರೆ ಈ ದೇಶದ ನಿಜವಾದ ದೇಶಪ್ರೇಮಿಗಳು ಮತ್ತು ಧೀಮಂತರನ್ನು ದೇಶದ್ರೋಹಿಗಳು ಅಂತ ಕರೆಯಲಾಗಿದೆ. ಅಂಥ ಒಂದು ಸಮಾಜದಲ್ಲಿ, ಅಂಥ ಒಂದು ಸಮಯದಲ್ಲಿ ಬದುಕ್ತಿದ್ದೀವಿ ನಾವು. ಒಬ್ಬ ಕವಿಯಾಗಿ, ಒಬ್ಬ ಕಲಾವಿದನಾಗಿ ಇದನ್ನು ನಾನು ಮನಸ್ಸಿಗೆ ತಂದುಕೊಳ್ಳದೆ ಕಾವ್ಯವನ್ನು ಓದಲಿಕ್ಕಾಗೋದಿಲ್ಲ. ಇಂಥದ್ದನ್ನು ಮನಸ್ಸು ಇಟ್ಟುಕೊಂಡ್ರೆ ನೀವು ನಿಮ್ಮ ಓದು, ನೀವು ಮಾಡುವ ಕೆಲಸ ನಿಜವಾಗಲೂ ಲೋಕಕ್ಕೆ ಪ್ರಯೋಜನಕಾರಿಯಾಗ್ತದೆ. ಮತ್ತು ಎರಡು ಸಾವಿರದ ಇಪ್ಪತ್ತು ದೆಹಲಿಯಲ್ಲಿ ಗಲಭೆಗಳನ್ನು ಹುಟ್ಟುಹಾಕಲಾಯಿತು. ಆ ಗಲಭೆಯಲ್ಲಿ ಆ ಗಲಭೆಗಳನ್ನು ಹುಟ್ಟುಹಾಕಿ ಕೆಲವರನ್ನು ಮತ್ತೆ ದೇಶದ್ರೋಹಿಗಳು ಅಂತ ಕರೆದು ಅವರನ್ನು ಜೈಲಿಗೆ ದೂಡಲಾಗಿದೆ. ಅವರ ಮೇಲೂ ಕೂಡ ದೇಶದ್ರೋಹಿಗಳು ಅನ್ನುವ ಆರೋಪ. ಆದರೆ ನಿಜವಾದ ಧೀಮಂತರು, ನಿಜವಾದ ದೇಶಭಕ್ತರು ಅವರೇ. ಉಮರ್ ಖಾಲಿದ್, ನಟಾಶಾ ನರ್ವಾಲ್, ದೇವಾಂಗನಾ ಕಲಿಟಾ, ಶರ್ಜೀಲ್ ಇಮಾಮ್, ಇಶ್ರತ್ ಜಹಾನ್, ಖಾಲಿದ್ ಸೈಫಿ, ಸಫೂರಾ ಜರ್ಗರ್, ಆಸಿಫ್ ಇಕ್ಬಾಲ್ ತನ್ಹಾ ಮತ್ತು ಇನ್ನೂ ಇನ್ನೂ ಅನೇಕರು.
ಇಂಥವರು ಎಷ್ಟೋ ಜನ ಇದ್ದಾರೆ. ಆದರೆ ಇವರೆಲ್ಲ ನಮಗೆ ನಿಮಗೆ ನಮ್ಗೆ ಗೊತ್ತಿರೋರು, ಪ್ರಖ್ಯಾತವಾದ ಹೆಸರುಗಳು. ಗೊತ್ತಿಲ್ಲದಿರುವಂಥ ಆದಿವಾಸಿಗಳು, ಬಡವರು, ಯಾರ ಹೆಸರು ಯಾರು ಗೊತ್ತು ಅಂಥವ್ರು ನೂರಾರು ಜನ, ಸಾವಿರಾರು ಜನ ಜೈಲಿನಲ್ಲಿದ್ದಾರೆ. ಅವರು ಅಲ್ಲೇ ಇರ್ತಾರೆ, ಅವರಲ್ಲೇ ಕುಡಿತಾರೆ, ಅಲ್ಲೇ ಸತ್ತು ಹೋಗ್ತಾರೆ. ಅವರ ಪರವಾಗಿ ವಾದಿಸೋರು ಯಾರು? ಅವರ ಹೆಸರುಗಳು ಪೇಪರ್ನಲ್ಲಿ ಬರೋದಿಲ್ಲ, ಮೀಡಿಯಾದಲ್ಲಿ ಬರೋದಿಲ್ಲ. ನಾವು ವಸಾಹತು ಆಡಳಿತಕ್ಕೆ ಇನ್ನೂರು ವರ್ಷಗಳ ಕಾಲ ಸಿಕ್ಕು ನರಳಿದ ದೇಶ. ಈಗ ಕೆಲವರು ಹೇಳ್ತಿರೋ ಹಾಗೆ ಒಂದು ಸಾವಿರ ವರ್ಷದಿಂದ ಅಲ್ಲ, ಖಂಡಿತ ಅಲ್ಲ. ವಸಾಹತು ದೇಶ ಅಂತ ಹೇಳಿದ್ರೆ ಇಲ್ಲಿ ಬಂದು ತಳವೂರಿ ತಮ್ಮ ದೇಶಕ್ಕೆ ಇಲ್ಲಿಯ ಸಾಮಾನು, ಇಲ್ಲಿಯ ಆಸ್ತಿಯನ್ನು ದೋಚಿಕೊಂಡು ಹೋಗುವಂಥದ್ದು. ಅದು ಇಂಗ್ಲೆಂಡ್ ಮಾಡಿದ್ದು. ಇಲ್ಲಿಗೆ ಬಂದು ಮೊಘಲರು ಮಾಡಲಿಲ್ಲ, ಇಲ್ಲಿಯವರು ಆಗಿಬಿಟ್ರು ಅವರು. ಆದ್ದರಿಂದ ಅದಲ್ಲ. ನಾವು ಆ ಬಗೆಯ ಒಂದು ಆಕ್ರಮಣಕಾರಿಯಾಗಿರುವಂತಹ ಶೋಷಣೆಯ, ಅತೀವ ಶೋಷಣೆಯ ಒಂದು ವಸಾಹತುಶಾಹಿ ಬೂಟಿನ ಕೆಳಗೆ ನಲುಗಿದವರು ನಾವೇನಾಗಿದ್ದೇವೆ? ನಾವು ಕೂಡ ವಸಾಹತು ದೇಶ ಆಗಿದ್ದೇವೆ. ಅಂದರೆ India is a colonial power. ನಾವು ದುಃಖ ಪಡಬೇಕಾಗಿರೋ ವಿಷಯ ಅದು, ನೆನೆ ದುಃಖ ಪಡಬೇಕಾಗಿರೋ ವಿಷಯ. ಯಾಕೆ ಅಂತ ಹೇಳಿದ್ರೆ, ನಾವೆಲ್ಲರೂ ಅಂಡಮಾನ್ ನಿಕೋಬಾರ್ ದ್ವೀಪಗಳ ಬಗ್ಗೆ ಕೇಳಿದ್ದೇವೆ. ಅಲ್ಲಿ ಗ್ರೇಟ್ ನಿಕೋಬಾರ್ ಐಲ್ಯಾಂಡ್ ಅಂತ ಒಂದಿದೆ, ಗ್ರೇಟ್ ನಿಕೋಬಾರ್ ದ್ವೀಪ. ಅಲ್ಲಿ ಶೋಂಪೆನ್ ಅನ್ನುವಂಥ ಒಂದು ಬುಡಕಟ್ಟು ಜನಾಂಗ ಇದೆ. ಅಲ್ಲಿ ಇವಾಗ ಎಪ್ಪತ್ತು ಸಾವಿರ ಕೋಟಿ ವೆಚ್ಚದಲ್ಲಿ ಒಂದು ದೊಡ್ಡ ಬಂದರನ್ನು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಮಾಡಬೇಕು ಅಂತ ಈ ಸರ್ಕಾರ ಹೊರಟಿದೆ. ಮತ್ತು ಅಲ್ಲಿಯ ಸಾವಿರಾರು ಎಕರೆ ಅತ್ಯಂತ ಪರಿಶುದ್ಧವಾಗಿರುವಂಥ ನಿತ್ಯ ಹರಿದ್ವರ್ಣದ ಕಾಡು, ಅದನ್ನು ಕಡಿಬೇಕು. ಅಲ್ಲಿಯ ನದಿ, ನೆಲಮೂಲ, ಜಲಮೂಲ ಎಲ್ಲವನ್ನು ತೆಗೆದುಹಾಕಿ, ಮತ್ತು ಅಲ್ಲಿಯ ಜನರು, ಅಲ್ಲಿ ಸಾವಿರಾರು ವರ್ಷಗಳಿಂದ ಇರುವಂಥ ಜನರು, ಆ ಶೊಂಪೆನ್ನುವಂಥ ಬುಡಕಟ್ಟು ಜನಾಂಗ, ಅವರು ದಿಕ್ಕಾಪಾಲಾಗ್ತಾರೆ, ತಬ್ಬಗ್ಲಿಲಾಗ್ತಾರೆ. ಅವ್ರು ಏನು ಬೇಕಾದರೂ ಆಗಲಿ, ಆದರೆ ನಮಗೆ ಇದು ಬೇಕು, ಇದು ಒಂದು ವ್ಯಾಪಾರ ಕೇಂದ್ರವಾಗಬೇಕು ಅಂತ ಈ ಸರ್ಕಾರ ಹೊರಟಿದೆ. ಇದು ದೇಶದ ಗಮನಕ್ಕೆ ಬಂದಿಲ್ಲ. ನಾವು ಓದ್ತಿರುವಂತಹ ಪತ್ರಿಕೆಗಳು ಬಹುತೇಕ ಇದನ್ನು ಒಂದೇ ಒಂದು ಅಕ್ಷರ ಬರೆಯೋದಿಲ್ಲ. ಯಾವ ಟಿ ವಿ ವಾಹಿನಿಯೂ ಇದನ್ನು ತೋರಿಸುವುದಿಲ್ಲ. ಇದು ಸಾರ್ವಜನಿಕ ಅವರ ಅವಗಾಹನೆಗೆ ಬಂದೇ ಇಲ್ಲ. ಅಂದರೆ ಬ್ರಿಟಿಷರು ನಮಗೆ ಏನು ಮಾಡಿದರೋ, ನಾವು ಅಂಡಮಾನ್ ನಿಕೋಬಾರ್ನ ಈ ದ್ವೀಪವಾಸಿಗಳಿಗೆ, ಅಲ್ಲಿಯ ಜನರಿಗೆ, ಅಲ್ಲಿಯ ಆದಿವಾಸಿಗಳಿಗೆ ಅದನ್ನೇ ಮಾಡ್ತಿದ್ದೇವೆ, ನಮ್ಮ ದೇಶದ ಒಳಗೂ ಮಾಡ್ತಿದ್ದೇವೆ. ಇದನ್ನು ಕೂಡ ನಾವು ಗಮನಿಸಬೇಕು ಅನ್ಸತ್ತೆ. ಆ ಕಾರಣಕ್ಕಾಗಿಯೇ ಇವಾಗ ಏನಾಗಿದೆ ಅಂದರೆ, ಯೇಸುವಿನ ಪ್ರಸ್ತಾಪ ಬಂತು. ಯೇಸು ಕರುಣಾಮಯಿ, ಕರುಣೆಯೇ ಮೈವೆತ್ತವನು. ಕ್ರಿಶ್ಚಿಯನ್ರಲ್ಲಿ ಒಂದು ನಂಬಿಕೆ ಇದೆ, ಆ ಯೇಸು ಮತ್ತೆ ಹುಟ್ಟಿ ಬರ್ತಾನೆ, ಬಂದು ಯೇಸು ಪ್ರಭು ಕರುಣೆಯನ್ನು, ಪ್ರೇಮವನ್ನು ಈ ಪ್ರಪಂಚಕ್ಕೆ ತರ್ತಾನೆ, ಪ್ರೇಮಮಯವಾಗಿಸ್ತಾನೆ ಅನ್ನುವಂಥ ಒಂದು ನಂಬಿಕೆ ಇತ್ತು, ಇದೆ ಇನ್ನು. ಆದರೆ ಈ ಏಟ್ಸ್ ಅನ್ನುವಂಥ ಕವಿ ಬರೀತಾನೆ, ಅದು ಫ್ಯಾಷಿಸಮ್ನ ಕಾಲ, ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಏನು ಬರೀತಾನೆ ಅಂದರೆ, ಯೇಸು ಬರ್ತಾನೆ ಅಂದ್ಕೊಂಡಿದ್ವಿ, ಆದರೆ ಯಾವ ರಾಕ್ಷಸ ಮೃಗವದು ಅಂತು ಬಂತು ತನ್ನ ಕಾಲ ಎಂದು ನುಗುಳುತ್ತಿದೆ ಬೆತ್ಲೆಹೇಮಿನತ್ತ ಈಗ ಹುಟ್ಟಲೆಂದು. ದೇವಪುರುಷ ಕರುಣಾಮಯಿ ಬರ್ತಾನೆ ಅಂದ್ಕೊಂಡಿದ್ದೆ, ಯಾವ ರಾಕ್ಷಸ ಮೃಗ ಎದ್ದು ಬರ್ತಾ ಇದೆ ಬೆತ್ಲೆಹೇಮ್ಗೆ, ಜೆರೂಸಲೇಮ್ಗೆ. ಮತ್ತು ಅದನ್ನು ನಾವು ಈಗ ಕಣ್ಣಾರೆ ಕಾಣ್ತಾ ಇದ್ದೀವಿ, ಅದೇ ಪ್ಯಾಲೆಸ್ಟೈನ್, ಅದೇ ಇಸ್ರೇಲ್ನಲ್ಲಿ. ಇನ್ನು ಎಲ್ಲೆಲ್ಲಿಂದಲೋ ಎರಡು ಸಾವಿರ ಕಿಲೋಮೀಟರ್ ಆಚೆಯಿಂದ ಬಂದು ಕೂಲಿ ಕೆಲಸ ಮಾಡ್ಕೊಂಡಿದ್ದಾರೆ. ಯಾಕೆ ಬರ್ತಾರೆ ಅವರು? ಅವರ ಜಾಗದಲ್ಲಿ ಅವರು ಮರ್ಯಾದಸ್ಥರಾಗಿ ಅವರು ಒಂದಷ್ಟು ಜೀವನಕ್ಕೆ ಸಾಕಾಗುವಷ್ಟು ಪಡೆದುಕೊಂಡು ಬದುಕುವಂಥ ಒಂದು ವ್ಯವಸ್ಥೆ ಇಲ್ಲವಾಗಿದೆ ನಮ್ಮ ದೇಶದಲ್ಲಿ. ಅದು ಅವರ ತಪ್ಪಲ್ಲ, ಅವರು ಇಲ್ಲಿಗೆ ಬರಬೇಕು. ನಾವು ನಿಜವಾಗ್ಲೂ ನಾವು ದುಃಖ ಪಡಬೇಕು ಅಂಥ ಅವರಿಗೆ ನಾವು ಇಂಥ ಒಂದು ಸ್ಥಿತಿ ಬರೋ ಹಾಗೆ ಮಾಡಿದೆವಲ್ಲ ಅಂತ. ಎಲ್ಲ ದಿಕ್ಕೆಟ್ಟು ದಪ್ಪಲಿರಾಗ್ತಾರಲ್ಲ, ಅದನ್ನು ಮನಸ್ಸಲ್ಲಿಟ್ಕೊಂಡು ಒಂದು ಪದ್ಯ ಆ ಥರದ್ದು. ನಮ್ಮ ಸಂಸಾರ. ಪ್ಯಾಲೆಸ್ತೈನ್ನ ಜನ ಈಗ ಹಾಗೆ ಆಗಿದ್ದಾರೆ, ಸೂಡನ್ನ ಜನ ಹಾಗೆ ಆಗಿದ್ದಾರೆ, ಸಿರಿಯಾದ ಜನ ಹಾಗೆ ಆಗಿದ್ದಾರೆ. ಅಮೆರಿಕಾದಿಂದ ಈಗ ಹೊರದೂಡ್ತಿದ್ದಾನಲ್ಲ ಟ್ರಂಪ್ ಮಹಾಶಯ ಸಾವಿರಾರು ಜನರನ್ನು ಗೋಡೆ ಕಟ್ಟಿ, ಅವರು ಹಾಗೆ ಆಗಿದ್ದಾರೆ. ಲ್ಯಾಟಿನ್ ಅಮೆರಿಕಾ, ಆಫ್ರಿಕಾದ ಜನ ಹೀಗೆ ಆಗಿದ್ದಾರೆ. ಎಲ್ಲಿಗೆ ಎಲ್ಲಿಗೆ? ದ್ವಿತೀಯಾತ್ ವೈ ಭಯಂ ಭವತಿ ಏಕಂ ಸತ್. ನಮಸ್ಕಾರ.